ಹ್ಞೂ.
ಸೊ ಗೈಸ್, ನಾಳೆ ಬೀಗ್ರೂಟ ಇದೆ. ಬೀಗ್ರೂಟಕ್ಕೆ ಇಲ್ಲಿ ಧನ್ಯಾ ಮೆಣಸಿನ್ಕಾಯಿ ಎಲ್ಲ ಇವತ್ತು ಒಣಗಾಕಿ ಹೋಗ್ಬಿಟ್ಟು ಹಾಲಿನ ಅಂಗಡಿ ಇಡ್ತಾ ಇದ್ದೀರಾ ಇಲ್ಲಿ. ಇಷ್ಟ ಆಯ್ತಾ?
ಹ್ಞೂ, ನಾಳೆ ನೋಡೋಣ ಕಲರ್ ಹೆಂಗೆ ಬರುತ್ತೆ.
ಓ, ಗಂಡ ಎಷ್ಟು ಪ್ರೀತಿ ಮಾಡ್ತಾನೆ ಅನ್ನೋದು ಗೊತ್ತಾಗುತ್ತೆ.
ಹೇಳ್ಬೇಕಿತ್ತು ಇವಾಗ ಮಲ್ಕೊಂಡ್ರಲ್ಲ.
ಸೊ ಗೈಸ್, ಹೀಗಿದೆ ಚೌಟ್ರಿ, ಚೆನ್ನಾಗಿದೆ, ಆರಾಮಾಗಿ ಕಂಫರ್ಟೇಬಲ್ ಆಗಿ ಚೆನ್ನಾಗಿದೆ. Hey guys, welcome back. So ನೆನ್ನೆ ಆದಮೇಲೆ ಇವತ್ತು ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೆನ್ನೆ ಬಂದಮೇಲೆ ಆ್ಯಕ್ಚುಲಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇವಾಗ ಮಾಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಸಂಜೆ ಆಗಿದೆ ನೆಕ್ಸ್ಟ್ ಡೇ. ಆ್ಯಂಡ್ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆಲ್ಲ ಫ್ರೆಶ್ ಆಗಿ ಅನಿಸ್ತಾಯಿತ್ತು. ಸೊ ಸರಿ, ಫ್ರೆಶ್ ಆಗಿ ವೀಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಹೋಗ್ಬಿಟ್ಟು ಪೂಜೆ ಮಾಡಬೇಕು. ಸೊ ಪೂಜೆ ಎಲ್ಲ ಮಾಡಿದ್ಮೇಲೆ ಇವತ್ತು ನಾನು ಲೈಕ್ ಮಧ್ಯಾಹ್ನ ಸಾಂಬಾರು ಮಾಡಿರಲಿಲ್ಲ. ಸೊ ಇವಾಗ ಸಾಂಬಾರನ್ನ ಮಾಡ್ತೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಪ್ರಿಪರೇಷನ್ ಹೇಗೆ ನಡೀತಿದೆ ಸುಪ್ರಿಯಾ ಬೀಗ್ರೂಟದ್ದು ಅಂತ ಅನ್ಕೋಬೋದು. ಸೊ ಪ್ರಿಪರೇಷನ್ ಜೋರಾಗಿ ನಡೀತಾ ಇದೆ. ಇನ್ನೊಂದು ಟೂ ಡೇಸ್ ಇದೆ ಅಷ್ಟೇ ಬೀಗ್ರೂಟಕ್ಕೆ. ಸೊ ಜೋರಾಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಎಲ್ಲ ಮಟನ್ ಚಿಕನ್ ಎಲ್ಲದಕ್ಕೂ ಕೂಡ ಹೇಳಾಗಿದೆ. ಮತ್ತು ರಾಗಿ ಹೊಡ್ಸೋದಾಗಲಿ ಅಥವಾ ದಿನಸಿ ಎಲ್ಲ ತರಬೇಕಿತ್ತಲ್ಲ ಅದರದ್ದು ಅಂತ ಬರ್ದು ಕೊಟ್ಟಿರ್ತಾರೆ ಭಟ್ರು. ಸೊ ಅದನ್ನೆಲ್ಲ ಕೂಡ ಆಲ್ಮೋಸ್ಟ್ ಹೇಳ್ಬಿಟ್ಟು ಹೇಳಾಗಿದೆ ಅಂಗಡಿಗಳಿಗೆ. ಸೊ ಈ ರೀತಿಯಾಗಿ ಒಂದೊಂದು ಒಂದೊಂದು ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. ಅಮ್ಮ ಕೂಡ ಇವತ್ತು ಊರಿಗೆ ಹೋಗಿದ್ದಾರೆ ಎಲ್ಲರನ್ನೂ ಕರೆದ್ಬಿಟ್ಟು ಬರೋದಕ್ಕೆ. Because ನಾಳೆ ನಾಳೆದೆಲ್ಲ ಬ್ಯುಸಿ ಆಗಿಬಿಡ್ತೀವಿ, ಆಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಹೋಗ್ಬಿಟ್ಟು ಕರೆದ್ಬಿಟ್ಟು ಬರೋಣ ಅಂತ ಊರಿಗೆ ಹೋಗಿದ್ದಾರೆ. ನನ್ನ ಕೂಡ ಕರೆದ್ರು, ಬಟ್ ನಾನು ಹೋಗಲಿಲ್ಲ. ಮಕ್ಕಳನ್ನ ಹಿಡ್ಕೊಂಡು ಹೋಗೋಕ್ಕಾಗಲ್ಲ, ಇವರಿಬ್ಬರು ಅಲ್ಲಿ ಸುಮ್ಮನೆನೂ ಇರೋದಿಲ್ಲ. ಸೊ ಅದಕ್ಕೆ ಸರಿ ನೀವೇ ಹೋಗ್ಬಿಟ್ಟು ಬನ್ನಿ, ಪರವಾಗಿಲ್ಲ, ನಾನು ಮನೇಲಿ ಕೆಲಸಗಳನ್ನ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಮನೇಲೇ ಇದ್ದೀನಿ. ಆ್ಯಂಡ್ ಕೃತಿಕಾ ಎಲ್ಲಿ, ಸುಮಂತ್ ಎಲ್ಲಿ ಅಂತ ಕೂಡ ಕೇಳ್ಬೋದು. ಸೊ ಕೃತಿಕಾ ಹಾಗೂ ಸುಮಂತ್ ಏನೂ ಬಂದಿಲ್ಲ. ಸುಮಂತ್ ಬಂದಿದ್ರು, ಬಟ್ ಹೊಟ್ಟೋದ್ರು. ಕೃತಿಕಾ ಅವ್ರ ಅಮ್ಮ ಅವ್ರ ಅಮ್ಮನ ಮನೇಲಿ ಏನೋ ಪೂಜೆ ಇತ್ತು ಅಂತ ಹೇಳ್ಬಿಟ್ಟು ಅಲ್ಲೇ ಉಳ್ಕೊಂಡ್ರು. ಸೊ ಇವತ್ತು ಸಂಜೆ ಅಥವಾ ಇವತ್ತು ನೈಟ್ ಅಷ್ಟರಲ್ಲಿ ಕೃತಿಕಾ ಕೂಡ ಬರ್ತಾರೆ. ಕೃತಿಕಾ ಸುಮಂತ್ ಆ್ಯಕ್ಚುಲಿ ನನಗೆ ತುಂಬ ಜನ ಅವ್ರ ಜೊತೆ ವೀಡಿಯೋಸ್ ಮಾಡಿ ಕೃತಿಕಾನ ಮಾತಾಡಿಸಿ ವ್ಲಾಗಲ್ಲಿ ಅಂತ ಕೂಡ ಹೇಳ್ತಾ ಇದ್ರಿ. ಟ್ರೈ ಮಾಡ್ತೀನಿ, ಬೇಕಂದರೆ ಇನ್ನೂ ಅವರು ಕೂಡ ಹೊಸಬ್ರು. ಸೊ ಕ್ಯಾಮ್ರಾ ನೋಡಿದ ತಕ್ಷಣ ಎಲ್ರಿಗೂ ಒಂಥರ ಲೈಕ್ ಹೇಗೆ ಫೇಸ್ ಮಾಡೋದು, ನನಗೆ ಸ್ಟಾರ್ಟಿಂಗ್ ವ್ಲಾಗ್ ಮಾಡಬೇಕಾದ್ರೆ ಹೇಗಪ್ಪ ನಾನು ಈ ಥರ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಬೇಕು ಅಂತ ಒಂಥರ ಹಂಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ನನಗೆ ಅಭ್ಯಾಸ ಆಗಿತ್ತು. ಸೊ ಇವಾಗ ಸಡನ್ಲಿ ಅವ್ರ ಮುಂದೆ ಕ್ಯಾಮ್ರಾ ತೊಗೊಂಡೋಗಿ ಇಟ್ಬಿಟ್ರೆ ಅವ್ರಿಗೂ ಕೂಡ ಹೆದರಿಕೆ ಆಗಬಾರ್ದಲ್ವ. ಸೊ ಅದಕ್ಕೇ ಡೆಫಿನೆಟ್ಲಿ ಟ್ರೈ ಮಾಡ್ತೀನಿ. ಅವರು ಏನಾದರೂ ಕಂಫರ್ಟೇಬಲ್ ಇದ್ದರೆ ಅವ್ರ ಜೊತೆ ಕೂಡ ವ್ಲಾಗ್ನ ಮಾಡ್ತೀನಿ, ಓಕೆನಾ? ಸೊ ಬನ್ನಿ, ಇವಾಗ ಫಸ್ಟು ಬೇಗ ಬೇಗ ಹೋಗಿ ಪೂಜೆ ಮುಗಿಸ್ಕೊಳ್ಳೋಣ. ಇವ್ ನೋಡಿ ಹೇಗೆ ಮಲಗಿದ್ದಾನೆ ಸಾಹೇಬ್ರು. ಇವಾಗ ಎದ್ದಿದ್ದಾರೆ, ಇವಾಗ ಎದ್ದು ಮಲ್ಕೊಂಡಿದ್ದಾರೆ ಹಾಗೇನೆ.
ಕುಳ್ಳಿ.
ಹಾಗೂ ಗೈಸ್, ಬೀಗ್ರೂಟದ ವ್ಲಾಗ್ಸ್ ಹಾಕಿ ಸುಪ್ರಿಯಾ ಹಾಕಿ ಸುಪ್ರಿಯಾ ಅಂತ ಹೇಳ್ತಾ ಇದ್ದೀರಿ. ಸೊ ನಾನು ನಿಮಗೆ ಹೇಳಿದ್ದೆ, ನನ್ನ clipping like memory card damage ಆಗಿಬಿಟ್ಟು ತುಂಬ ಕ್ಲಿಪ್ಪಿಂಗ್ಸ್ ಎಲ್ಲ ಹೋಯಿತು ಅಂತ ಹೇಳ್ಬಿಟ್ಟು, ಕರಪ್ಟ್ ಆಗಿಬಿಡ್ತು ಅಂತ. ಸೊ ಎಲ್ಲನೂ ಆಲ್ಮೋಸ್ಟ್ ರಿಟ್ರೀವ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಎಲ್ಲನೂ ಸಿಕ್ಕಿದೆ ಅಂತ ಅಲ್ಲ, ಕೆಲವೊಂದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ಬಟ್ ಮಿಸ್ ಆಗಿರೋದನ್ನ ಏನೂ ಮಾಡೋಕ್ಕಾಗಲ್ಲ. ಇರೋ ಕ್ಲಿಪ್ಪಿಂಗ್ಸಲ್ಲಿ ಮ್ಯಾನೇಜ್ ಮಾಡೋಣ, ಅದನ್ನು ಅಟ್ಲೀಸ್ಟ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ಏನೇನು ಕ್ಲಿಪ್ಪಿಂಗ್ಸ್ ಎಲ್ಲ ಇದೆಯೋ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಗಣಪತಿ ವಿಘ್ನೇಶ್ವರ ಏಕದಂತ ವಕ್ರತುಂಡ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಾಯ ನಮಃ, ಓಂ ಗಂ ಗಣಪತಾಯ ನಮಃ, ಓಂ ಗಂ ಗಣಪತಾಯ ನಮಃ.
ಸೊ ಗೈಸ್, ಅವತ್ತು ಬಂದು ಅಡುಗೆ ಏನೂ ಮಾಡಲಿಲ್ಲ, ಉಪ್ಸಾರು ಖಾರ ಇತ್ತು. ಸೊ ಉಪ್ಸಾರೇ ಮಾಡಿಬಿಡೋಣ ಅಂತ ಸಿಂಪಲಾಗಿ ಉಪ್ಸಾರು ಮಾಡಿದ್ದು. ನೆಕ್ಸ್ಟ್ ಡೇ ಬೇಕಾದರೆ ಮಾಡೋಣ ಎಲ್ಲ ಅಡುಗೆ ಅಂತ ಹೇಳ್ಬಿಟ್ಟು, because Sumanth ಹಾಗೂ ಕೃತಿಕಾ ಕೂಡ ಇನ್ನೂ ಬಂದಿರಲಿಲ್ಲ.
ಓಕೆ ಗೈಸ್, ಅಲ್ಲಿ ಅಡುಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇವಾಗ ಹುಳ್ಳಿಕಾಳು ಹಾಕಿ ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಹುಳ್ಳಿಕಾಳು ಬಸ್ಸಾರು. ಅಮ್ಮ, ಇದು ಕ್ಲೀನ್ ಐತಲ್ವೇನಮ್ಮ? ಅಮ್ಮ
ನಮ್ಮ ಕಡೆ ಯಾವ ರೀತಿಯಾಗಿ ಬಸ್ಸಾರು ಮಾಡ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮಂಡ್ಯ ಕಡೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ, ಅಂದರೆ ನಮ್ಮ ಅತ್ತೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ನಾನು ಬಂದುಬಿಟ್ಟು ಲೈಕ್ ನಮ್ಮ ಹಾಸನ ಕಡೆ ಯಾವ ರೀತಿಯಾಗಿ ಮಾಡ್ತಾರಲ್ಲ, ಚನ್ನರಾಯಪಟ್ಟಣದ ಕಡೆ, ಆ ಥರ ಮಾಡ್ತೀನಿ. ಸೊ ಹುಳ್ಳಿಕಾಳನ್ನ ಒಂದು ಸ್ವಲ್ಪ ಹುರಿತಾ ಇದ್ದೀನಿ, ಲೈಟಾಗಿ ಹುರ್ಕೊತಾ ಇದ್ದೀನಿ. ಇದು ಆಪ್ಷನಲ್ ಟೋಟಲಿ, ಬೇಕಾದರೆ ಹುರ್ಕೋಬೋದು, ಇಲ್ಲಾಂದರೆ ಹಾಗೆ ಹಾಕ್ಬೋದು. ಸೊ ಸ್ವಲ್ಪ ಹುರ್ಕೊಂಡು ಅದಾದ ನಂತರ ಅದನ್ನ ನೀಟಾಗಿ ವಾಶ್ ಮಾಡಿ ಮತ್ತೆ ಬೇಯಕ್ಕೆ ಹಾಕಿದ್ದು. ಸೊ ಒಂದು ಹುಳ್ಳಿಕಾಳು ಬಂದ್ಬಿಟ್ಟು ಒಂದು ಮೂರರಿಂದ ನಾಲ್ಕು ವಿಷಲ್ ಬರಬೇಕು. ಸೊ ಅಷ್ಟು ವಿಸಿಲ್ ಬಂದರೆ ಚೆನ್ನಾಗಿ ಬೆಂದಿರುತ್ತೆ ಅಂತ. ಹಾಗೆ ಅಷ್ಟರಲ್ಲಿ ಇಲ್ಲಿ ನೋಡ್ಬೋದು, ಸೊ ಪುನೀತ್ ಬಂದು ನಾಳೆ ಬೀಗ್ರೂಟ ಇತ್ತಲ್ವಾ, ಸೊ ಬೀಗ್ರೂಟದ ಇದಕ್ಕೆ ಒಂದಷ್ಟು ಸಾಮಾನುಗಳೆಲ್ಲ ರೇ ಭಟ್ರು ಬರ್ದು ಕೊಟ್ಟಿದ್ರು ರೇಷನ್ ಅಂಗಡಿಯಿಂದ ತರೋದಕ್ಕೆ. ಸೊ ಅದನ್ನೆಲ್ಲನೂ ಕೂಡ ತೊಗೊಂಬಂದು ಇವಾಗ ಹಾಕ್ತಾ ಇದ್ದಾರೆ. ಆ್ಯಂಡ್ ಸುಮಂತ್ ಮತ್ತು ಕೃತಿಕಾ ಕೂಡ ಲೈಕ್ ಲಾಸ್ಟ್ ನೈಟ್ ರಾತ್ರಿಯೇ ಬಂದುಬಿಟ್ಟಿದ್ರು. ನಾನು ಸ್ಟಾರ್ಟ್ ಮಾಡಿದ್ನಲ್ಲ ವ್ಲಾಗ್, ಆ ನೈಟ್ ಆ ಆ ರಾತ್ರಿ ಬಂದಿದ್ದರು. ಸೊ ಅವರು ಕೂಡ ಬೆಳಗ್ಗೆಯಿಂದ ಅವ್ರಿಗೂ ಕೂಡ ಸ್ವಲ್ಪ ಕೆಲಸ ಇತ್ತು. ಸುಮಂತ್ ಇನ್ನೂ ಬಟ್ಟೆ ತೊಗೊಂಡಿರಲಿಲ್ಲ, ಅವ್ರ ಬಟ್ಟೆ ರೆಡಿ ಆಗಬೇಕಿತ್ತು. ಆ್ಯಂಡ್ ಅದು ಇದು ಕೆಲಸ ಅಂತೂ ಇದ್ದೇ ಇರುತ್ತಲ್ವ, ಸೊ ಅವ್ರು ಅದಕ್ಕೆ ಓಡಾಡ್ತಾಯಿದ್ರು. ಆ್ಯಂಡ್ ಪುನೀತ್ ಬಂದು ಈ ರೇಷನ್ ಇದನ್ನು ವಹಿಸ್ಕೊಂಡಿದ್ರು. ಸೊ ಇದನ್ನೆಲ್ಲ ನೀಟಾಗಿ ನೋಡ್ಕೊತಾ ಇದ್ರು. ಈ ರೀತಿಯಾಗಿ ಪ್ರತಿಯೊಬ್ಬರೂ ಕೆಲಸಗಳನ್ನ ಸ್ಪ್ಲಿಟ್ ಮಾಡಿಕೊಂಡು ಮಾಡ್ತಾಯಿದ್ವಿ. ಆ್ಯಂಡ್ ತಾತ ಕೂಡ ಬಂದಿದ್ದರು. ಸೊ ಅಜ್ಜಿ ತಾತ ಕೂಡ, ಅಜ್ಜಿ ಬಂದ್ಬಿಟ್ಟು ಸಂಜೆ ಶಾರದಾಕ್ಕ ಅವ್ರ ಜೊತೆ ಬರ್ತೀವಿ ಅಂತ ಹೇಳಿದ್ರು. ಶಾರದಾಕ್ಕ ಅವತ್ತು ಸ್ವಲ್ಪ ಬರೋದು ಲೇಟ್ ಆಗಿತ್ತು, <coughs> because ಆರ್ಯನ್ನ ಕರ್ಕೊಂಬರ್ಬೇಕಿತ್ತು. ಆರ್ಯನ್ ಸ್ಕೂಲ್ಗೆ ಅವತ್ತಿಂದ ಕ್ರಿಸ್ಮಸ್ ಹಾಲಿಡೇಸ್ ಸ್ಟಾರ್ಟ್ ಆಗಿತ್ತು. ಸೊ ಅದಕ್ಕೇ ಆರ್ಯನ್ನ ಕರ್ಕೊಂಡು ಬರ್ತೀವಿ, ಸಂಜೆ ಆಗಿಬಿಡುತ್ತೆ ಅಂತ ಹೇಳಿದ್ರು. ಸರಿ ಪರವಾಗಿಲ್ಲ, ಹೇಗಿದ್ರು ಕೆಲಸ ಮಾಡೋದು ಮುಗಿಸ್ಕೊಳ್ಳೋದಕ್ಕೆ ಎಲ್ಲರೂ ಇದ್ದಾರೆ, ಪರವಾಗಿಲ್ಲ ಬನ್ನಿ ಅಂತ ಹೇಳಿ ಇವಾಗ ಈ ರೀತಿಯಾಗಿ ಒಂದಿಷ್ಟು ಸಾಮಾನುಗಳು ಬರೆದು ಕೊಟ್ಟಿದ್ರು. ಸೊ ಪ್ರತಿಯೊಂದನ್ನು ಕೂಡ ತೊಗೊಂಬಂದಿದ್ರು.
ನೋಡ್ಬೋದು. ಆ್ಯಕ್ಚುಲಿ ಏನು ಗೊತ್ತಾ, ಫಂಕ್ಷನ್ ಮನೆ ಅಂತ ಅಂದರೆ ಹೀಗೆ ಅನ್ಸುತ್ತಲ್ವ, ಒಂದಷ್ಟು ಸಾಮಾನು ತಗೋಬರ್ ಫಂಕ್ಷನ್ಗಿಂತ ಮುಂಚೆನೂ ಒಂದಷ್ಟು ಕೆಲಸ ಇರುತ್ತೆ, ಫಂಕ್ಷನ್ ಆದಮೇಲೂ ಕೂಡ ಏನು ಮಿಕ್ಕಿರೋ ಸಾಮಾನುಗಳೆಲ್ಲ ಇದೆ ಅದನ್ನೆಲ್ಲ ಕೂಡ ಸೆಟಲ್ ಮಾಡೋವಂಥ ಕೆಲಸಗಳು ಜಾಸ್ತಿ ಇರುತ್ತೆ. ಆ್ಯಂಡ್ ಇವಾಗ ಮೇಲ್ಗಡೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಕಸ ಎಲ್ಲ ಗುಡಿಸಿ ನಾವು ಉಡಿ ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದರು. ಪುಡಿ ಅಂದರೆ ಇದು ಸಾಂಬಾರು ಪೌಡ್ರು, ಮಟನ್ ಸಾಂಬಾರು ಪೌಡ್ರನ್ನ ಮಾಡಿಸ್ಕೊಡ್ಬೇಕಿತ್ತು. ಸೊ ಬರೆದು ಕೊಟ್ಟಿದ್ರು ಭಟ್ರು ಏನೇನೆಲ್ಲ ಇರಬೇಕು ಅಂತ. ಸೊ ಅದನ್ನೆಲ್ಲನೂ ಕೂಡ ತೊಗೊಂಬಂದಿದ್ರಲ್ಲ. ಒಣಮೆಣ್ಸಿನ್ಕಾಯಿನ ಒಂದು ಸ್ವಲ್ಪ ಒಣಗಿಸ್ತಾ ಇದ್ವಿ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಬ್ರೈಟ್ ಲೈಟ್ ಆ ಥರ ಎಲ್ಲ ಕಾಣಿಸ್ಬೋದು, because ಮೇಲ್ಗಡೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಸೊ ಅದಕ್ಕೇ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇವಾಗ ನಾನು ಹಾಗೂ ತಾತ ಇಬ್ಬರೂ ಸೇರಿಕೊಂಡು ಮೆಣಸಿನ್ಕಾಯಿ ಒಣಗಾಕ್ತಾ ಇದ್ದೀವಿ. ಮೆಣಸಿನ್ಕಾಯಿ, ಧನ್ಯ ಅದೆಲ್ಲನೂ ಕೂಡ ಚೆನ್ನಾಗಿ ಒಣಗಿಸ್ಬಿಟ್ಟು ಅವತ್ತೇ ಮಿಲ್ ಮಾಡಿಸಿ ಮತ್ತು ನೆಕ್ಸ್ಟ್ ಡೇಗೆ ಅದನ್ನ ಯೂಸ್ ಮಾಡ್ತಾರೆ. ಸೊ ಆ ರೀತಿಯಾಗಿ ಮಾಡ್ತಾರೆ. ಹೀಗೆ ನೆಲದ ಮೇಲೆ ಹಾಕ್ಬಿಟ್ರಿ ಅಂತ ಅನ್ಕೋಬೋದು, ಇಲ್ಲ ನಾನು ನೀಟಾಗಿ ಗುಡಿಸಿದ್ದೆ. ಬಟ್ ನಾನು ಕೂಡ ಹೇಳಿದೆ ಅಮ್ಮಂಗೆ, ಕೆಳಗಡೆ ಏನಾದರೂ ಹಾಸ್ಬಿಟ್ಟು ಹಾಕಬೇಕಲ್ವಾ ಅಂತ. ಅವರು ಇಲ್ಲ ಇಲ್ಲ ಪರವಾಗಿಲ್ಲ, ಇದು ಮೆಣಸಿನ್ಕಾಯಿನ ಹಾಗೆ ಹಾಕ್ಬೋದು, ಹಾಕು ಅಂತ ಅಂದರು. ನೀಟಾಗಿ ಗುಡಿಸ್ಬಿಟ್ಟು ಹಾಕು ಅಂತ ಅಂದರು. ನೀಟಾಗಿ ಗುಡಿಸ್ಬಿಟ್ಟು ಹಾಕಿದೆ. ಸೊ ಅವ್ರು ಏನು ಹೇಳಿದ್ರು ಅದನ್ನೇ ನಾನು ಮಾಡಿದ್ದು. ನನಗೆ ಗೊತ್ತಿಲ್ಲ ಇದು ಕರೆಕ್ಟೋ ತಪ್ಪು ಅಂತ ಗೊತ್ತಿಲ್ಲ. ಆ್ಯಂಡ್ ಧನ್ಯ ಮಾತ್ರ ಹಾಕೋದಕ್ಕೆ ಈ ಥರ ಒಂದು ಫುಲ್ಲು ಪ್ಲಾಸ್ಟಿಕ್ದು ಇದ್ರ ಬರುತ್ತಲ್ಲ ಟಾರ್ಪಲ್ ಥರ, ಅದನ್ನು ಕೊಟ್ಟಿದ್ದರು. ಸೊ ಅದರಲ್ಲಿ ಬಂದ್ಬಿಟ್ಟು ಧನ್ಯಾನ ಒಣಗಾಕ್ತಾ ಇದ್ವಿ. ಹಾಗೂ ಗೈಸ್, ಲಾಸ್ಟ್ ವ್ಲಾಗಲ್ಲಿ ನನ್ನ ತಾತ ಮಜ್ಜಿ ಅಜ್ಜಿನ ತೋರಿಸಿದಾಗ ತುಂಬ ಜನ ಕಾಮೆಂಟ್ ಮಾಡಿದಿರಿ, ಲೈಕ್ ತಾತ ಹಾಗೂ ಅಜ್ಜಿ ಇಲ್ಲಿ ಲೈಕ್ ಇವಾಗಲೂ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ, ತುಂಬ ಖುಷಿ ಆಯಿತು ನೋಡಿ ಅಂತ. ಸೊ ಹೌದು, ಇವಾಗಲೂ ಅವರು ಸ್ಟ್ರಾಂಗ್ ಆಗಿದ್ದಾರೆ ಅಂದರೆ ಅವ್ರು ಅಷ್ಟೇ ಕೆಲಸನೂ ಕೂಡ ಮಾಡ್ತಾರೆ. ಅವ್ರು ಅಷ್ಟು ಕೆಲಸ ಮಾಡೋದಕ್ಕೆ ಪ್ರಾಬ್ಲಿ ಅಷ್ಟು ಸ್ಟ್ರಾಂಗ್ ಆಗಿರೋದು ಅಂತ ಹೇಳ್ಬೋದು. ಬಟ್ ಟಚ್ ವುಡ್, ಯಾರ್ದು ದೃಷ್ಟಿ ಬೀಳದೇ ಇರಲಿ, ಚೆನ್ನಾಗಿ ಹೀಗೆ ಆರೋಗ್ಯವಾಗಿ ಇರಲಿ ಅಂತ ನಾನು ಕೂಡ ಬಯಸ್ತೀನಿ. ಆ್ಯಂಡ್ ಮತ್ತು ಇನ್ನೂ ಇನ್ನೊಂದು ಕೂಡ ಹೇಳ್ತಾ ಇದ್ರಿ, ಇವಾಗಲೂ ಕೂಡ ಅವ್ರಿಗೆ ಅವ್ರ ಮಗ್ಳಿಗೆ ಏನಾದರೂ ಒಂದು ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಎಷ್ಟು ಆಸೆ ಇದೆ ಅಲ್ವಾ ಅಂತ. ಸೊ ಅದಂತೂ ಇದ್ದೇ ಇದೆ. ಲೈಕ್ ಅವ್ರ ಕೈಯಿಂದ ಎಷ್ಟಾಗುತ್ತೋ ಅಷ್ಟನ್ನು ಮಾಡೋಣ ನನ್ನ ಮಕ್ಳಿಗೆ ಅಂತ ಅವ್ರು ಮಾಡ್ತಾನೆ ಇರ್ತಾರೆ ಪಾಪ. ಪ್ರತಿಯೊಬ್ಬರು ಅಷ್ಟೇ ಅನ್ಸುತ್ತಲ್ವ, ಪ್ರತಿಯೊಬ್ಬರು ತಂದೆ ತಾಯಿನೂ ಕೂಡ ನಮ್ಮ ಮಕ್ಳಿಗೆ ನಾವು ಏನಾದರೂ ಒಂದು ನಮ್ಮಿಂದ ಏನಾಗುತ್ತೋ ಅದನ್ನ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ತಂದೆ ತಾಯಿಗೂ ಇದ್ದೇ ಇರುತ್ತೆ ಅನಿಸುತ್ತೆ. ಸೊ ಈ ರೀತಿಯಾಗಿ ನಾವು ಕೆಲಸಗಳನ್ನ ಮುಗಿಸ್ಕೊತಾ ಇದ್ವಿ.
ಮೆಣಸಿನ್ಕಾಯಿಗೂ ಕೆಳಗಡೆ ಏನಾದರೂ ಹಾಕ್ಬೇಕಿತ್ತು, ಎಷ್ಟು ಧೂಳೆಲ್ಲ ಇರುತ್ತಲ್ವ.
ಈ ಏನಿಲ್ಲ ಹಾಕ್ ಮಗ, ಬೀಜ ಬೇಕಾದ್ರೆ ಸೇರ್ಕವ, ಬೀಜ ಬಂದವ.
ಸೊ ಗೈಸ್, ನಾಳೆ ಬೀಗ್ರೂಟ ಇದೆ. ಬೀಗ್ರೂಟಕ್ಕೆ ಇಲ್ಲಿ ಧನ್ಯ ಮೆಣಸಿನ್ಕಾಯಿ ಎಲ್ಲ ಇವತ್ತು ಒಣಗಾಕಿ ಹೋಗ್ಬಿಟ್ಟು ಪುಡಿ ಮಾಡಿಸ್ಕೊಂಡು ಬಂದು ನಮ್ಮ ಭಟ್ರಿಗೆ ಕೊಡಬೇಕು. ಅದಕ್ಕೆ ಎಲ್ಲ ಒಣಗಾಕ್ತಾ ಇದೀವಿ.
ನಾನು ಫೋನ್ ಮಾಡಿ
ಸಾಮಾನೆಲ್ಲ ಬಂದಾಯ್ತು, ದಿನಸಿ ಸಾಮಾನು, ತರಕಾರಿ ಎಲ್ಲ ರೆಡಿ.
ಇದು ಈ ಒಟ್ಟು ಬಿಲ್ ಒಟ್ಟು ಬಿಲ್ ಎಷ್ಟಾಯ್ತಿದು ಮಗ?
ಹಾ ಹ್ಮ್
ಅವನ ಒತ್ತಿಂದ ಎಷ್ಟಾಯ್ತಲ್ಲ?
ನಿನ್ಗೆ ಕೇಳ್ತಾ ಇರೋದು ರಿಯಾ.
So guys, continuing with my recipe, ಮೇಲ್ಗಡೆ ಎಲ್ಲ ಒಣಗಾಕಿದ್ದು ಬಂದಾಯಿತು. ಆ್ಯಂಡ್ ಇವಾಗ ಇಲ್ಲಿ ನೋಡ್ಬೋದು, ಸೊ ಹುಳ್ಳಿಕಾಳು ಜೊತೆ ಹಿತ್ಲ ಅವರೆಕಾಯಿನ ಹಾಕಿಬಿಟ್ಟು ಮಾಡ್ತಾ ಇರೋದು ಬಸ್ಸಾರು. ಸೊ ಹುಳ್ಳಿಕಾಳು ಒಂದು ಮೂರು ವಿಸಿಲ್ ಕೂಗಿದ್ಮೇಲೆ ಅದನ್ನ ವಿಸಿಲ್ ತಣ್ಣಗಾಗಿ ಆದ ನಂತರ ಹಿತ್ಲ ಅವರೆಕಾಯಿ ಏನಿತ್ತಲ್ಲ, ಸೊ ಅದನ್ನು ಹಾಕಿ ಮತ್ತೆ ಒಂದು ವಿಸಿಲ್ನ ಹೊಡೆಸ್ಕೊಂಡೆ. ಆ್ಯಂಡ್ ಅಲ್ಲಿಗೆ ನಮ್ಮ ಇದು ರೆಡಿ ಆಯಿತು. ಆ್ಯಂಡ್ ಇಲ್ಲಿ ಖಾರಕ್ಕೆ ಖಾರ ರುಬ್ಬೋದಕ್ಕೆ ಅಂತ ಹೇಳಿಬಿಟ್ಟು ಒಣಮೆಣ್ಸಿನ್ಕಾಯಿನ ಹುರ್ಕೊಂಡಿದ್ದೆ. ಒಂದು ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಅರ್ಧ, ಅಂದರೆ ಒಂದು ಒಂದು ಈರುಳ್ಳಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡ್ರೆ ಅರ್ಧ ಹುರ್ಕೊಂಡು ಅರ್ಧ ಹಸಿದು ಆ ರೀತಿಯಾಗಿ ಹಾಕಿ ಒಂದು ಸ್ವಲ್ಪ ಕಾಯಿ, ಹಸಿರು ಮೆಣಸಿನ್ಕಾಯಿ ಬೇಕು ಅಂದರೆ ನೀವು ಬೇಯಿಸ್ಕೊಂಡಿದ್ರೆ ಹಾಕಿ, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿನೇ ಸಾಕು. ಅದ್ರ ಜೊತೆಗೆ ಹುಳ್ಳಿಕಾಳೇನು ಬೇಯಿಸ್ಕೊಂಡಿದ್ದಲ್ಲ, ಸೊ ಅದರಲ್ಲಿ ಒಂದು ಸ್ವಲ್ಪ ಹುಳ್ಳಿಕಾಳನ್ನ ತೊಗೊಂಡಿದ್ದೆ. ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಇದಷ್ಟೂ ಮತ್ತು ಮೆಣಸು ಜೀರಿಗೆ, ಇದು ತುಂಬ ಇಂಪಾರ್ಟೆಂಟ್. ಸೊ ಮೆಣಸು ಜೀರಿಗೆನ ಒಂದು ಸ್ವಲ್ಪ ಬೇಕಾದರೆ ಹುರ್ಕೊಳ್ಳಿ, ಬೆಚ್ಚಗೆ ಮಾಡ್ಕೊಳ್ಳಿ ಅಷ್ಟೇ. ಸೊ ಅದನ್ನೆಲ್ಲ ಹಾಕಿ ರುಬ್ಬಿ ಮತ್ತು ಒಗ್ಗರಣೆಗೆ ಹಾಕಿದ್ದು. ಸ್ವಲ್ಪ ಎಣ್ಣೆ ಬಿಟ್ಟು ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆಗೆ ಹಾಕಿದ್ದು. ಆ್ಯಂಡ್ ಅದ್ರ ಜೊತೆಗೇನೆ ಇಲ್ಲಿ ಪಲ್ಯಕ್ಕೂ ಕೂಡ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಮತ್ತು ಒಂಚೂರು ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕಿ ಅದನ್ನ ಫ್ರೈ ಮಾಡಿದ ನಂತರ ಬೇಯಿಸಿಟ್ಕೊಂಡಿದ್ದಂಥ ಹುಳ್ಳಿಕಾಳು ಮತ್ತು ಹಿತ್ಲವರೆಕಾಯಿನ ಹಾಕಿ ಅದಾದಮೇಲೆ ಅದನ್ನು ಕೂಡ ಫ್ರೈ ಮಾಡಿಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ಕಾಯಿ ತುರಿನ ಉದುರಿಸಿದ್ದು. ಇಷ್ಟೇ ಗೈಸ್, ಬೇಗ ಬೇಗ ಅಡುಗೆ ಮುಗಿಸ್ಕೊಂಡ್ಬಿಟ್ಟಿದ್ದೆ. Because ಅಡುಗೆ ಬೇಗ ಮುಗ್ದೋದ್ರೆ ನನಗೆ ಸಂಜೆ ಇನ್ನೂ ತುಂಬ ಕೆಲಸಗಳಿತ್ತು. ಸ್ವಲ್ಪ ಟೇಲರ್ ಅಂಗಡಿಗೆಲ್ಲ ಹೋಗಿ ಬರೋದಿತ್ತು, ಸಿಕ್ಕಾಪಟ್ಟೆ ಕೆಲಸಗಳಿತ್ತು. ಸೊ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗ ಅಡುಗೆನ ಮುಗಿಸ್ಕೊಂಡೆ. ಸೊ ಇಲ್ಲಿ ಅಡುಗೆ ಮಾಡ್ತಿದ್ನಲ್ಲ, ಹಾಗೆ ಈ ಕಡೆ ಕ್ಯಾಮ್ರಾ ತಿರುಗಿಸ್ದೆ ಸ್ವಲ್ಪ ಹಾಲ್ ಕಡೆಗೆ. ಸೊ ಇಲ್ಲಿ ನೋಡ್ಬೋದು ಕೃತಿಕಾ ಹಾಗೂ ಸುಮಂತ್ ಅವರು ಕೂಡ ಸ್ವಲ್ಪ ಹೊರಗಡೆ ಹೋಗ್ತಾಯಿದ್ರು. ಸುಮಂತ್ಗೆ ಬಟ್ಟೆ ಏನೋ ತರೋದಕ್ಕೆ ಹೋಗ್ತಾಯಿದ್ರು ಅನ್ಸುತ್ತೆ. ಆ್ಯಂಡ್ ಹಾಗೆ ಡಿಸ್ಕಷನ್ ಕೂಡ ನಡೀತಾ ಇತ್ತು, ಲೈಕ್ ಏನೇನು ಎಲ್ಲ ಮಾಡ್ಸೋಕ್ಕೆ ಹೇಳಿದ್ದೀರಾ ಅಂತೆಲ್ಲ ನಮ್ಮ ಅತ್ತೆ ಕೇಳ್ತಾಯಿದ್ರು. ಆ್ಯಂಡ್ ಆಲ್ರೆಡಿ ಫಸ್ಟೇ ಕೇಳಿದ್ದಾರೆ, ಮತ್ತೆ ಇನ್ನೊಂದು ಸತಿ ಕೇಳ್ತಾಯಿದ್ರು ಏನು ಎತ್ತ ಎಷ್ಟು ಪ್ರತಿಯೊಂದೂ ಕೂಡ ಮತ್ತೆ ಇನ್ನೊಂದು ಸತಿ ಡಿಸ್ಕಸ್ ಮಾಡ್ತಾಯಿದ್ವಿ, ಒಂದು ಫೈನಲ್ ಡಿಸ್ಕಷನ್ ಅಂತಲೇ ಹೇಳ್ಬೋದು. ಮತ್ತು ಏನೆಲ್ಲ ಸಾಮಾನು ಉಳಿದಿದೆ ತೊಗೊಂಬರೋದು, ಏನೆಲ್ಲ ತೊಗೊಂಬಂದಿದ್ವಿ ಪ್ರತಿಯೊಂದನ್ನು ಕೂಡ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಈ ರೀತಿಯಾಗಿ ಕೆಲವೊಂದು ಡಿಸ್ಕಷನ್ಸ್ ನಡೀತಾ ಇತ್ತು. ಹಾಗೂ ಗೈಸ್, ಅದಾದಮೇಲೆ ಎಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ಹಾಗೂ ಪುನೀತ್ ಚೌಟ್ರಿ ಹತ್ರ ಬಂದ್ವಿ. ಸ್ವಲ್ಪ ದಿನಸಿ ಸಾಮಾನೆಲ್ಲ ತಂದಿದ್ವಲ್ಲ, ಅದೆಲ್ಲ ಹಾಕಬೇಕಿತ್ತು. ಸೊ ಹಾಗೆ ನಾನು ಇದಕ್ಕೆ ಬೇರೆ ಹೋಗಬೇಕಿತ್ತಲ್ಲ, ನಾನು ಬರ್ತೀನಿ ಜೊತೇಲಿ ಅಂತ ಹೇಳ್ಬಿಟ್ಟು ಬಂದ್ವಿ. ಆ್ಯಂಡ್ ಬಂದು ನೋಡಿದಾಗ ಸೊ ಎಲ್ಲ ರೆಡಿ ಮಾಡ್ತಾಯಿದ್ರು ಡೆಕೋರೇಷನ್ಗೆಲ್ಲ, ಹಾಗೂ ಬೋರ್ಡ್ ಕೂಡ ರೆಡಿಯಾಗಿತ್ತು. ಲೈಕ್ ಸ್ವಾಗತ ಕೋರುವ ಬೋರ್ಡ್ ರೆಡಿಯಾಗಿತ್ತು. ಸೊ ಇದೇ ಚೌಟ್ರಿ. ಇದು ಏನು ಕಾವೇರಿ ಸದನ, ಕಾವೇರಿ ಏನೋ ಹೇಳ್ತಾರೆ ಇದ್ರದ್ದು, ನನಗೂ ಕರೆಕ್ಟಾಗಿ ಅಷ್ಟು ಗೊತ್ತಿಲ್ಲ. ಸೊ ಚೆನ್ನಾಗಿದೆ ಚೌಟ್ರಿ ಎಲ್ಲ, ಸ್ಪೇಷಿಯಸ್ ಆಗಿದೆ. ಪಾರ್ಕಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಹೊರಗಡೆ ಆ ಒಂದು ವಾತಾವರಣ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಚೌಟ್ರಿ ಹೇಗಿದೆ ಪ್ರತಿಯೊಂದರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿ. ಏ ಹುಷಾರು.
ಇಲ್ಲಿಂದ ಎಲ್ಲಿ ಅಲ್ಲಿ ತನಕ ತಗೊಂಡೋಗಕ್ ಇದ್ಬೇಕಾ? ಮೇಲ್ ಹತ್ತಲ್ಲ ಅನ್ಸುತ್ತೆ ಪುನಿ. ಹೆಲ್ಪ್ ಮಾಡ್ಲಾ?
ಬೇಡ, ಇಟ್ಕೊ.
ಇರಿ ತಾತ, ತುಂಬ್ಲಿ.
ಇರಯ್ಯ, ಯಾಕೆಯಾ?
ಯೋ ಮತ್ತೆ ಇಳಿಸ್ತಿಕ್ಕ ಸಮಯ.
ಹಾಗೂ ಗೈಸ್, ಯಾರು ಬೈಕೋಬೇಡಿ, ನೀವು ನಿಂತ್ಕೊಂಡು ಫೋನಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದೀರಾ, ಪಾಪ ಅಣ್ಣ ಅಷ್ಟೊಂದು ಎತ್ತಿಡ್ತಾ ಇದ್ದಾರೆ ಅಂತ. ಸೊ ನಾನು ಅವ್ರಿಗೆ ಹೇಳ್ದೆ ನಾನು ಎತ್ತಿಡ್ತೀನಿ ಒಂದು ಸ್ವಲ್ಪ ಅಂತ. ಅವ್ರು ಬೇಡ ಬೇಡ ವೇಟ್ ಇದೆ ಬಿಡು ನಾನು ಎತ್ತಿಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಎತ್ತಿಡ್ತಾ ಇದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ರೆಕಾರ್ಡ್ ಮಾಡ್ತಾಯಿದ್ದೆ. ಆಮೇಲೆ ಅದಕ್ಕೂ ಕೂಡ ಕೆಲವೊಬ್ಬರು ನೆಗೆಟಿವ್ ಕಾಮೆಂಟ್ಸ್ ಮಾಡೋಕ್ಕೆ ಬಂದ್ಬಿಡ್ತೀರಾ. Because ನಾನು ಲಾಸ್ಟ್ ಟೈಮು ಮಮ್ಮಿ ನಮ್ಮ ಸಂಕ್ರಾಂತಿ ಹಬ್ಬದ ಬ್ಲಾಗ್ ಹಾಕಿದಾಗ ಮಮ್ಮಿ ಅಡುಗೆ ಮಾಡ್ತಾ ಇದ್ದನ್ನ ರೆಕಾರ್ಡ್ ಮಾಡ್ತಾಯಿದ್ದೆ. ಏನು ಗೊತ್ತಾ, ನಾನು ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡಿಲ್ಲ ಅಂತಲ್ಲ, ಬ್ಯಾಕ್ ಇದರಲ್ಲಿ ಬ್ಯಾಕ್ ಎಂಡಲ್ಲಿ ನಾನು ಹೆಲ್ಪ್ ಮಾಡ್ತಾ ಇರ್ತೀನಿ, ಬಟ್ ನನ್ನ ರೆಕಾರ್ಡ್ ಮಾಡೋರು ಯಾರೂ ಇರಲಿಲ್ಲ. ಆ್ಯಂಡ್ ಫಾರ್ ನನ್ನ ದುರಾದೃಷ್ಟಕ್ಕೆ ಅವತ್ತು ನಾನು ಟ್ರೈಪಾಡ್ ತೊಗೊಂಡು ಹೋಗಿರಲಿಲ್ಲ. ಸೊ ಟ್ರೈಪಾಡ್ ತೊಗೊಂಡಿದ್ರೆ ಟ್ರೈಪಾಡಲ್ಲಿ ಹಿಂಗೆ ಫಿಕ್ಸ್ ಮಾಡಿಬಿಟ್ಟು ನಾನು ರೆಕಾರ್ಡ್ ಮಾಡಿಸ್ಕೊ ಮಾಡ್ಕೋತೀನಿ. ಬಟ್ ಅವತ್ತು ನಾನು ತೊಗೊಂಡು ಹೋಗ್ದಿಲ್ಲ ಇರೋ ಕಾರಣ ನಾನೇ ಕೈಯಲ್ಲಿ ರೆಕಾರ್ಡ್ ಮಾಡಬೇಕಿತ್ತು. ಸೊ ನಾನು ಕ್ಯಾಮ್ರಾ ಹಿಡ್ದಿರ್ಬೇಕಾದ್ರೆ ಡೆಫಿನೆಟ್ಲಿ ನಾನು ಕಾಣೋದಿಲ್ಲ ಅಲ್ವಾ, ನಾನು ಕೆಲಸ ಮಾಡೋದು ಹೇಗೆ ಕಾಣುತ್ತೆ. ಸೊ ಆ ರೀತಿಯಾಗಿ ನಿಮಗೆ ಅದು ಬರೀ ಮಮ್ಮಿ ಹತ್ರನೇ ಎಲ್ಲ ಕೆಲ್ ನಿಮ್ಮ ಅಮ್ಮನ ಹತ್ರನೇ ಮಾಡಿಸ್ತೀರಾ, ನೀವೇನು ಹೆಲ್ಪ್ ಮಾಡಲ್ಲ, ಅದು ಇದು ಆ ಥರ ತುಂಬ ಕಾಮೆಂಟ್ಸ್ ಬಂತು. ನಮ್ಮಮ್ಮ ನಮ್ಮಮ್ಮಗೆ ನಾವು ಹೆಲ್ಪ್ ಮಾಡ್ದಂತೆ ಇನ್ನು ಯಾರು ಮಾಡ್ತಾರೆ ಅಲ್ವಾ. ಅಷ್ಟು ಅದು ಇಲ್ಲದಂತೆ ನಮ್ಮಮ್ಮ ನಮ್ಮ ಹತ್ರ ಜಾಸ್ತಿ ಏನು ಮಾಡಿಸೋದಿಲ್ಲ ಫಸ್ಟ್ ಆಫ್ ಆಲ್. ಇವಾಗಲೂ ಅಷ್ಟೇ, ಸರಿ ಆಯಿತು ಅಲ್ಲೂ ಮಾಡ್ತಾ ಇರ್ತೀಯ ಬಿಡು, ಇಲ್ಲಿ ಬಂದಾಗ ಒಂದು ಸ್ವಲ್ಪ ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ಬಿಡ್ತಾರೆ. ಸೊ ಇದೊಂದು ಕ್ಲಾರಿಫಿಕೇಷನ್ ಕೊಡಬೇಕಿತ್ತು.
ಅದ್ ಕೆಳಗಡೆನೆ ಇರ್ಲಿ ಬಿಡಿ ಸರ್, ಅದೆಲ್ಲಿ ಜಾಗನೇ ಇಲ್ಲ ಅಲ್ಲಿ.
ಎಲ್ಲ ಸಿಲಿಂಡ್ರ್ ಮಡಿಕೋಬೇಕು, ಆಗೋದಿಲ್ಲ.
ಯಜಮಾನ್ರೆ, ಸಿಲಿಂಡರ್ ಉಳಿಸ್ಕೊಂಡು ಹೋಗ್ಬೋದು, ಏನು ತಲೆ ಕೆಡಿಸ್ಕೊಬೇಡಿ ನೀವು.
ಹಂಗೆ ಆ ತಿನ್ನು ತಿನ್ನು ಉಳಿಸ್ಕೋದ್ಯಾ ಇನ್ನು.
ತಿನ್ನಿ ತಿನ್ನಿ, ಇಲ್ಲ ಇದೆ ಅಂತ.
ತಿನ್ನ ನಿಮ್ ತಲೆ ಮೇಲೆ ಕೊಟ್ಬಿಡ್ತೀವಿ, ಹೊತ್ಕೊಂಡು ಹೋಗ್ಬಿಡಿ ತಾತ.
ಲಕ್ಷು,
ಇಲ್ಲ, ಕೆಳಗಡೆ ಇದೆ.
ಏನ್ ಮಾಡ್ತಾ ಇದೀಯ ಕಂದ?
ನಾನು ಎಷ್ಟಾಯ್ತಣ್ಣ?
ಕೊಡಿ ಸರ್.
ಹಾಗೂ ಗೈಸ್, ಇವಾಗ ಇಲ್ಲಿ ಒಳಗಡೆ ಹೋಗ್ತಾ ಹೋಗ್ತಾ ಯಾವ ರೀತಿಯಾಗಿದೆ ಅಂತ ನೋಡ್ಬೋದು. ಸೊ ಇದು ಬಂದು ಬ್ಯಾಕ್ ಎಂಡ್ ಆಯಿತಾ, ಅಂದರೆ ಕಿಚನ್, ಇದು ಕಂಪ್ಲೀಟ್ ಕಿಚನ್ ಏರಿಯಾ ಇದು ಇದು. ಸೊ ಕ್ಲೀನ್ ಮಾಡಿದರು, ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಮಾಡಿ ಇಟ್ಟಿದ್ರು, ಪಾತ್ರೆಗಳೆಲ್ಲ ನೀಟಾಗಿ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ಸೊ ಅಲ್ಲಿ ಆ ಕಡೆ ಎಲ್ಲ ಒಲೆ ಮತ್ತು ಈ ಕಡೆ ಸೈಡಲ್ಲಿ ಗ್ಯಾಸ್ ಸ್ಟವ್ ಇಟ್ಕೊಂಡು ಮಾಡುವಂಥದ್ದು. ಸೊ ಈ ರೀತಿಯಾಗಿ ಸಪ್ರೇಟ್ ಸಪ್ರೇಟ್ ಸೆಕ್ಷನ್ಸ್ ಇತ್ತು. ಹಾಗೂ ಒಂದು ಕಡೆ ಬಂದು ನಾನ್ ವೆಜ್ದು ಮರಿಗಿರಿ ಎಲ್ಲ ಕಟ್ ಮಾಡುವಂಥ ಸೆಕ್ಷನ್ ಇತ್ತು. ಇನ್ನು ಇನ್ನೊಂದು ಕಡೆ ಬಂದುಬಿಟ್ಟು ದಿನಸಿ ಅಥವಾ ಸೊಪ್ಪು ಏನೇ ಸ್ಟೋರ್ ಮಾಡೋಂಗಿದ್ರೆ ಅದು. ಆ್ಯಂಡ್ ಇದು ಬಂದು ಊಟದ ಹಾಲು ಕಂಪ್ಲೀಟ್ ಇಲ್ಲಿಂದ ಅಲ್ಲಿ ತನಕ. ಸೊ ಒನ್ ಒಂದು ಪಂಕ್ತಿಲಿ ಒಂದು ಮುನ್ನೂರು ಜನ, ಮುನ್ನೂರಿಂದ ಮುನ್ನೂರೈವತ್ತು ಜನ ಪ್ರಾಬ್ಲಿ ಕೂತ್ಕೋಬೋದು, ಅಷ್ಟು ಪಂಕ್ತಿಗಳು ಅಷ್ಟು ಇದ್ರದ್ದು ಕೆಪಾಸಿಟಿದು ಅದು ಹಾಲ್ ಆಗಿತ್ತು. ಆ್ಯಂಡ್ ಇವಾಗ ಇಲ್ಲಿ ಈ ಥರ ಎಳ್ಕೊಂಡು ಬರ್ತಾ ಇದ್ದಾರೆ. ಸೊ ನಾನು ತುಂಬ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡೆ, ಬಟ್ ಪರವಾಗಿಲ್ಲ, ಅದು ಸ್ವಲ್ಪ ಈಸಿನೇ ಆಯಿತು ಈ ರೀತಿಯಾಗಿ ಎಳ್ಕೊಂಡು ಬರೋದಕ್ಕೆ. ನಾನು ತುಂಬ ವೆಯ್ಟ್ ಆಯಿತೇನೋ ಅಂತ ಅಂದ್ಕೊತಾ ಇದ್ದೆ, ಬಟ್ ಅದಕ್ಕೂ ಸ್ವಲ್ಪ ಪ್ರೆಷರ್ <laughs> ಬೇಕೇ ಬೇಕು. ನನ್ನಿಂದ ತ ನನಗೊಂದ್ಸತಿ ಹೇಳಿದ್ರು ತಳ್ಳು ನೀನು ಅಂತ, ನನ್ನಿಂದ ತಳ್ಳೋಕ್ಕೂ ಏನು ಅಲ್ಲಾಡ್ಸೋಕ್ಕೂ ಕೂಡ ಆಗಲಿಲ್ಲ ಅದನ್ನು. ಸರಿ ಆಯಿತು ನೀನೇ ತಳ್ಳಪ್ಪ ಅಂತ ಅಂದ್ಬಿಟ್ಟು ಹೋದೆ. ಆ್ಯಂಡ್ ಇವಾಗ ಇಲ್ಲಿ ನೋಡ್ಬೋದು, ಬೆಳಗ್ಗೆನೇ ಬಂದು <clears throat> ಸೊಪ್ಪು ಮತ್ತು ಬಾಳೆಹಣ್ಣು ಇದನ್ನೆಲ್ಲನೂ ಕೂಡ ತೊಗೊಂಬಂದು ಇಟ್ಟಿದ್ರು. ಸೊ ಯಾವ ರೀತಿಯಾಗಿ ಜೋಡಿಸಿದ್ದಾರೆ ನೋಡಿ.
ಮೂಲ್ಗ ನಿಲ್ಸು, ಮೂಲಿಗೆ ನಿಲ್ಸು.
ತಗೊಮ್ಮ, ಸಾಕು ತಗೋಬಯ್ಯ.
ಏನ್ ತಂದಿಯ? ಈರುಳ್ಳಿ ಮುಟ್ಟೆ ನೆಟ್ಟು ನಿಲ್ಸು. ಆ ಸಾಯಂಕಾಲ ಕೊಯ್ದು ತಕ್ಕಬೇಕವ್ರು ಈ ಬಾಕಿಂತ ಅವ್ರ ರಾಗಿ ಸಾಮಾನು.
ಈ ಮೇಲ್ಗಡೆವು ನಮ್ಮವೇನ ಸೊಪ್ಪು?
ಹ್ಞೂ
ಈರುಳ್ಳಿ ಮೂಟೆ ನಿಲ್ಸಿ ತನಕ
ಸ್ವಲ್ಪ ನೀರ್ ಹಾಕ್ಬೇಕಿತ್ತು ರೀ ಸೊಪ್ಪುಗಳಿಗೆ, ಫ್ರೆಶ್ ಆಗಿರೋದು.
ಹಾಂ,
ನೀರ್ ಹಾಕ್ಬೇಕಿತ್ತು ಸೊಪ್ಪು ಮೇಲೆ, ಇಲ್ಲಾಂದ್ರೆ ಒದ್ದೆ ಬಟ್ಟೆ
ಮಕ್ಕಳೇ ಮಕ್ಳು ತಕೊಂಡ್ರೆ ಮಕ್ಳಿಗೆ ತಂದಿದ್ರೆ ಆ ಮಕ್ಳಿಗೆ ಹಾಕ್ಬಿಟ್ಟು ನೀರು ಹಾಕ್ಬೋಯ್ತು.
ಅಲ್ಲ, ಒದ್ದೆ ಬಟ್ಟೆ ಏನಾದ್ರೂ ಹಾಕ್ಬೇಕಿತ್ತು.
ಹಾಕು ನೀರು ಒಂಚೂರು ಎತ್ಕೊಂಡು ನಂಬೆ ಅದು ತುಂಬ ಎತ್ತು ಹಾಕು.
ಹಾ,
ಈ ಕಡೆ ಬೇ.
ಅಲ್ಲ ಕಣೆ, ನಿಲ್ಸಿ ಎಲ್ಲನೂ ಇಲ್ಲೇ ಹಿಡಿದ್ಬಿಟ್ಟು ತಕ್ಕೋಕ್ ತಕ್ಕೋಕ ಅವ್ರವ್ರ ಸಾಮಾನ ಈ ಉಡಿ ಸಾಮಾನು ಇಲ್ಲೇ ಇರಲಿ. ಈಚೆ ಇಟ್ಕೋತಾರೆ ಕೊತ್ತಂಬರಿ ಧನಿಯಾ ಕೊನೆ ತಕ್ಕೋದು ಅದಕ್ಕೆ
ಎಳ್ಕೊಂಡು ಜಲ್ದಿ ಅದನ್ನ ಒಂದ್ಸಲ. ಹಾಂ, ಎಳ್ಕೊಂಬ ಜಲ್ದಿ. ನೋಡ್ತೀನಿ ಇದನ್ನ ಎಳ್ಕೊ ಹೋಗಿ ಹಿಂಗೆ ಅರ್ಧ ಕೂತ್ಕೊಂಡು. ಹಾಂ ಜಲ್ದಿ ಶಕ್ತಿ ನೋಡ್ತೀನಿ.
ಸುಮ್ಮ ಕೊಡ್ತಾಳ ಮನೆ ನೋಡುವ.
ಶಕ್ತಿ ನೋಡ್ತೀನಿ.
ಹಾಂ ನೋಡ್ತಾನೆ ಶಕ್ತಿಯ.
ಹೇ ಗೈಸ್, ಸೊ ಚೌಟ್ರಿಗೆ ಬಂದಿದ್ವಿ. ಆ್ಯಕ್ಚುಲಿ ಸಾಮಾನುಗಳೆಲ್ಲ, ದಿನಸಿ ಸಾಮಾನೆಲ್ಲ ಮನೆಗೆ ತಂದಿದ್ರಲ್ಲ, ಸೊ ಅದನ್ನೆಲ್ಲನೂ ಚೌಟ್ರಿಗೆ ತೊಗೊಂಬಂದು ಇಡಬೇಕಿತ್ತು. ಇನ್ನೊಂದು ಫೋರ್ ಓ ಕ್ಲಾಕ್ ಅಷ್ಟರಲ್ಲಿ ಇವರು ಭಟ್ರು ಕೂಡ ಬರ್ತಾರೆ. ಆ್ಯಕ್ಚುಲಿ ನಾನು ಬಂದಿದ್ದು ಮೇನ್ ಆಗಿ ಬಂದ್ಬಿಟ್ಟು ನನ್ನ ಬ್ಲೌಸ್ ಇನ್ನೂ ಬಂದಿಲ್ಲ. ಯಾವಾಗಲೂ ಅಷ್ಟೇ ಲಾಸ್ಟ್ ಮೂಮೆಂಟ್ ತನಕನೂ ಇರುತ್ತೆ. ಅವ್ರು ಹೊಲ್ದಾಗಿದೆ, ಬಟ್ ತೊಗೊಂಡು ಹೋಗೋಕೆ ನನಗೂ ತೊಗೊಂಬರಕ್ಕೆ ನನಗೂ ಕೂಡ ಟೈಮ್ ಸಾಲಿರಲಿಲ್ಲ. ಸೊ ಅದಕ್ಕೇ ತುಂಬ ತುಂಬ ಒಂಥರ ಬೂದಿ ಬೂದಿ ಕಾಣಿಸ್ತಿದೆ ಅನ್ಸುತ್ತಲ್ವ. ಎನಿವೇಸ್, ಸೊ ಟೈಮ್ ಸಾಲಿಲ್ಲ, ಅದಕ್ಕೆ ಪುನೀತ್ ಹೇಗಿದ್ರು ಹೊರಟಿದ್ರಲ್ಲ, ಸರಿ ಹಾಗೆ ಚೌಟ್ರಿನೂ ನೋಡ್ದಂಗೆ ಆಗುತ್ತೆ. ನಾನು ಚೌಟ್ರಿ ನೋಡಿರಲಿಲ್ಲ, ಬಂದ್ಬಿಟ್ಟೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಇವತ್ತು ಬಂದು date twenty fourth December guys. ನಾಳೆ twenty fifth December, merry Christmas ಹಾಗೂ ಬೀಗ್ರೂಟ.
ಯಾಕೆ ಇಷ್ಟು ಲೇಟಾಗಿ ಬೀಗ್ರೂಟ ಅಂತ ಕೇಳ್ಬೋದು. ಸೊ ಇಷ್ಟು ಲೇಟಾಗಿ ಎಂತಕ್ಕೆ ಅಂದರೆ ಆಲ್ಮೋಸ್ಟ್ ಮದುವೆ ಆಗಿ ಒಂದೂವರೆ ತಿಂಗಳಾದಮೇಲೆ ಬೀಗ್ರೂಟ ಬಂದಿದ್ದು. ಯಾಕೆಂದರೆ ಅಂದರೆ ಅವರು ಕಾರ್ತಿಕ್ ಮಾಸಾನೂ ಮುಗಿದು ಫಿಫ್ಟೀನ್ ಡೇಸ್ ಆದಮೇಲೆ, ಅಂದರೆ ಕಂಪ್ಲೀಟಾಗಿ ಇದು ಹುಣ್ಣಿಮೆ ಬರುತ್ತಲ್ಲ, ಹುಣ್ಣಿಮೆ ಮುಗಿದ ಮೇಲೆ ಅವ್ರು ನಾನ್ ವೆಜ್ ತಿನ್ನೋದಂತೆ. ಸೊ ಅದಕ್ಕೇ ಒಂದು ಫಿಫ್ಟೀನ್ ಡೇಸ್ ಡಿಲೇ ಆಯಿತು. ಅದಾದಮೇಲೆ ಬೇಡ ನಮಗೆ ಈ ಥರ ಈ ಇವತ್ತಿನ ದಿವಸನೇ ಲೈಕ್ ಕ್ರಿಸ್ಮಸ್ ದಿವಸನೇ ಮಾಡಿಕೊಡಿ, ಎಲ್ರಿಗೂ ರಜಾ ಇರುತ್ತೆ ಅಂತ ಅವರೇ ಹೇಳಿದ್ರು. ಸರಿ ಆಯಿತು, ಅವ್ರಿಗೆ ಯಾವಾಗ ಫ್ರೀ ಅಂದರೆ ಅವ್ರಿಗೆ ಯಾವಾಗ ಬೇಕೋ ಆವಾಗಲೇ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡು ನಾವು ಇಷ್ಟು ಡಿಲೇ ಮಾಡಿದ್ದು ಬೀಗ್ರೂಟನ. ಆ್ಯಕ್ಚುಲಿ ತುಂಬ ಜನ ಬೀಗ್ರೂಟ ಬ್ಲಾಗ್ಸ್ ಹಾಕಿ ಹಾಕಿ ಅಂತ ಇದ್ರೆ, ಬಟ್ ಬೀಗ್ರೂಟ ಬ್ಲಾಗ್ ನಾನು ಬೀಗ್ರೂಟನೇ ಮಾಡಿ ಆಗಿಲ್ಲ, ಎಲ್ಲಿಂದ ಆಗಲಿ ಬೀಗ್ರೂಟ ಬ್ಲಾಗು. ಸೊ ಹೇಗಿದ್ರು ನಾಳೆ ಆಗುತ್ತೆ, ಹಾಕ್ತೀನಿ ನೋಡಿ, ಎಂಜಾಯ್ ಮಾಡಿ. ಆ್ಯಂಡ್ ಇದು ಬಂದು ಊಟದ ಹಾಲು ದೊಡ್ಡದಾಗಿದೆ. ಪುನಿ ಸುಮಾರು ಎಷ್ಟು ಜನ ಕೂರ್ಬೋದು ಪುನಿ ಒಂದ್ಸತಿಗೆ? ಪುನೀತಪ್ಪ ನಾನು ಒಬ್ಬನ ಬಿಟ್ಟು ಹೋದ್ರ ಹತ್ರ ರೀ. ಸುಮಾರು ಎಷ್ಟು ಜನ ಕೂರ್ಬೋದು ಊಟಕ್ಕೆ?
ಏ ಒಂದು ಮುನ್ನೂರು ನಾನ್ನೂರು ಜನ.
ಒನ್ ಟೈಮಿಗೆ ಒಂದು ಮುನ್ನೂರು ನಾನ್ನೂರು ಜನ. ಅಲ್ಲಿಗೆ ಫೋರ್ ಫೋರ್ ಝ ಫೋರ್ ಫೋರ್ ಝ ಸಿಕ್ಸ್ಟೀನ್, ಆಲ್ಮೋಸ್ಟ್ ನಾಲ್ಕು ಪಂಕ್ತಿ ಅಥವಾ ಐದು ಪಂಕ್ತಿ ಆಗುತ್ತೆ ಅನ್ಕೋತೀನಿ ಅಲ್ವಾ? ನಾನ್ನೂರು ಜನ ಅಂದ್ರೂ ನಾಲ್ಕು ಪಂಕ್ತಿ ಅಥವಾ ಐದು ಪಂಕ್ತಿ. ಸೊ ಎಷ್ಟು ಜನ ಅಂತ ಅನ್ ಅಂದ್ಕೊಂಡ್ರೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಅಂದ್ಕೊಂಡು ನಾವು ಮಾಡಿಸ್ತಾ ಇರೋದು. ನೋಡಬೇಕು, ತೌಸಂಡ್ ನಮ್ಮ ಲೆಕ್ಕಾಚಾರ ಇರೋದು ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ಮೆಂಬರ್ಸ್ ತನಕ ಆಗ್ತಾರೆ ಅಂತ. ಸಾಕಾಯ್ತಾ? ನನ್ನ ಗಂಡಂಗೆ ನೋಡಿ, ಪಾಪ ನನ್ನ ಗಂಡಂಗೆ ಬೆವ್ರು ಕಿತ್ಕೊಬಿಡ್ತು. ಡೈಲಿ ಈ ಥರ ಕೆಲಸ ಮಾಡ್ರಿ, ಸ್ಟ್ರಾಂಗ್ ಆಗ್ತೀಯಾ.
ಜಿಮ್ಗೆ ಹೋಗ್ತಾ ಇದ್ರ ಅದಕ್ಕೆ ಬಂದಿದ್ದು.
ಜಿಮ್ಗೆ ಹೋಗೋದು ಬೇಕಾಗಿಲ್ಲ. ಇದು ಲಾಕ್ ಮಾಡಲ್ವಾ?
ಅಜ್ಜಿ ಅಯ್ಯ ಇಲ್ಲ ಸರ್.
ಅಂದ್ರೂ ಯಾವುದಕ್ಕೂ ಲಾಕ್ ಮಾಡಿದ್ರೆ ಸುಮ್ಮನೆ ಯಾಕೆ ತಾತ ಏನು ಮಾಡ್ತದೆ ಇಲ್ಲಿ ಇತ್ಕೊಂಡು? ಎಲ್ಲ ಇದೆ ಇಲ್ಲಿ. ಇಷ್ಟು ನಾಳೆ ಇಷ್ಟು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮಟನ್ ಸಾಂಬಾರ್, ಚಿಕನ್ ಚಾಪ್ಸು ಎಲ್ಲ ಬೇಯ್ತದೆ. ನಾನು ನೀಟಾಗಿ ವಾಶ್ ಮಾಡಿ ಇಟ್ಬಿಟ್ಟವ್ರೆ. ಚೌಟ್ರಿ ಹೇಗಿದೆ ಒಳಗಡೆ ನೋಡೋಣ ಬನ್ನಿ, because ಅಲ್ಲಿ ಕೂಡ ಒಂದು ಚಿಕ್ಕ ರಿಸೆಪ್ಷನ್ ಥರ ಇಟ್ಕೊತಾ ಇದ್ದೀವಿ. ಸೊ ಅದು ಹೇಗಿದೆ ನೋಡೋಣ ಬನ್ನಿ. ಇದು ನೋಡಿ ಸುಸ್ತಾಗ್ಬಿಟ್ಟಿದ್ದಾರೆ ಪಾಪ. ಲಕ್ಷಿತ್ತು ಏನ್ ಮಾಡ್ದ ನೀನು? ಸರ್ ನಾಳೆಗೆ ಇವತ್ತೇ ರೆಡಿ ಮಾಡ್ತಾ ಇದ್ದೀರಾ?
ಹಾಂ ಮೇಡಮ್, ನಾಳೆ ಇವಾಗ ನಾಳೆ ಮಾಡೋಕ್ಕಾಗಲ್ವಲ್ಲ, ಬೆಳಿಗ್ಗೆ
ಇನ್ನೇನು ಮಧ್ಯಾಹ್ನ ಅಲ್ವಾ ಸ್ಟಾರ್ಟ್ ಆಗೋದು?
ಆಗ್ತದೆ, ರೆಡಿ ಮಾಡ್ಬೇಕಲ್ವಾ.
ಇದು ಒಳಗಡೆ ಚೌಟ್ರಿ, ಚಿಕ್ಕದಾಗಿ ಒಂದು ಡೆಕೋರೇಷನ್ ಬರುತ್ತೆ ಅಲ್ಲಿ. ಆ್ಯಂಡ್ ಆಗುತ್ತೆ ಬೆಜ್ಜಾನ್. ಸೊ ಗೈಸ್, ಹೀಗಿದೆ ಚೌಟ್ರಿ, ಚೆನ್ನಾಗಿದೆ, ಆರಾಮಾಗಿ ಕಂಫರ್ಟೇಬಲ್ ಆಗಿ ಚೆನ್ನಾಗಿದೆ. ಹೊರಗಡೆ ಕೂಡ ಪಾರ್ಕಿಂಗ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ನಮಗೆ ಮೇನ್ ಬೇಕಾಗಿದ್ದು ಪಾರ್ಕಿಂಗ್ ಚೆನ್ನಾಗಿರ್ಬೇಕು, because ಬಂದವ್ರಿಗೆಲ್ಲ ಕಂಫರ್ಟೇಬಲ್ ಆಗಿರ್ಬೇಕು, ಎಲ್ಲೆಲ್ಲೋ ಎಲ್ಲೆಲ್ಲೋ ನಿಲ್ಸ್ಕೊಳಕ್ ಆಗೋದಿಲ್ಲ ಅಲ್ವಾ. ಸೊ ಅದಕ್ಕೆ ಪಾರ್ಕಿಂಗ್ ಚೆನ್ನಾಗಿರ್ಬೇಕು ಅಂತ ಒಂದಷ್ಟು ಚೌಟ್ರಿಗಳನ್ನ ನೋಡಿದ್ವಿ. ಆ್ಯಂಡ್ ಇದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಮತ್ತು ಎಲ್ರಿಗೂ ಹತ್ತಿರ ಕೂಡ ಆಗುತ್ತೆ. ಮಂಡ್ಯದಲ್ಲೇ ಲೈಕ್ ಹುಡುಗಿ ಮನೆ ಹುಡುಗ ಮನೆ ಇಬ್ರದ್ದು ಮಂಡ್ಯದಲ್ಲೇ ಇರೋದ್ರಿಂದ ಎಲ್ಲರಿಗೂ ಕೂಡ ಹತ್ತಿರ ಆಗುತ್ತೆ. ಸೊ ಆರಾಮಾಗಿ ಬರ್ಬೋದು, ಹೋಗ್ಬೋದು. ಆ್ಯಂಡ್ ಏನಿಲ್ಲ, ಇವಾಗ ನಾಳೆ ರೆಡಿ ಆಗಿಬಿಟ್ಟು ಬರ್ತಾ ಇರೋದಷ್ಟೇ ಕೆಲಸ ನಮ್ಮದು. ಸೊ ಬನ್ನಿ ಇವಾಗ ಹೋಗೋಣ. ಚೆನ್ನಾಗಿದೆ ಅಲ್ವೇನ್ರಿ? ಇಲ್ಲೊಂದು ಚಿಕ್ಕದಾಗಿ ಡೆಕೋರೇಷನಾ?
ಹ್ಞೂ, ಚಿಕ್ಕದಾಗೇನೋ ಮಾಡ್ಸಿದಾನಂತೆ.
ಹ್ಞೂ
ಓಕೆ, ಸಾಕು, ಸಿಂಪಲ್ ಆಗಿ ಬೀಗರೂಟಕ್ಕೆ.
ಹ್ಞೂ ಸಿಂಪಲ್ ಆಗೇನು ಚೆನ್ನಾಗೇ ಆಗ್ತಿದೆ, ಚೆನ್ನಾಗಿ ಆಗ್ತಿದೆ.
ಅದು ಮುಗಿಸ್ಕೊಂಡು ಇವಾಗ ನಾನು ಟೈಲರ್ ಅಂಗಡಿಗೆ ಬಂದೆ. ಸೊ ಈ ಒಂದು ಬ್ಲೌಸ್ ನಾನು ಬೀಗ್ರೂಟಕ್ಕೆ ಅಂತ ಹಾಕ್ಕೊತಾ ಇರುವಂಥ ಬ್ಲೌಸ್. ಸೊ ಇದನ್ನು ನೀಟಾಗಿ ಚೆನ್ನಾಗಿ ವರ್ಕ್ ಮಾಡಿದರು ಹಾಗೂ ಚೆನ್ನಾಗಿ ಕೂಡ ಸ್ಟಿಚ್ ಮಾಡಿದರು, ಲೈಕ್ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದರು. ಸೊ ಇಲ್ಲಿ ಒಂದಷ್ಟು ಬ್ಲೌಸ್ಗಳನ್ನ ಕೊಟ್ಟಿದ್ದೆ, ನಾನು ಯಾವುದೂ ತೊಗೊಂಡಿರಲಿಲ್ಲ. ಇದೆಲ್ಲ ಮದುವೆ ಟೈಮಲ್ಲಿ ಕೊಟ್ಟಿದ್ದ ಬ್ಲೌಸ್ಗಳು. ಬಟ್ ಮದುವೆ ಟೈಮಿಗೆ ಯಾವ್ದು ಬೇಕೋ ಅದನ್ನು ಮಾತ್ರ ತೊಗೊಂಡು ಇನ್ನು ಮಿಕ್ಕಿದ್ದೆಲ್ಲ ಇಲ್ಲೇ ಇತ್ತು. ಇನ್ನೂ ಹೊಲ್ದಿರಲಿಲ್ಲ ಅವರು, ಲೇಟಾಗಿ ಹೊಲ್ದು ಕೊಟ್ಟಿದ್ರು. ಸರಿ ಆಯಿತು, ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಂತ ಅಲ್ಲೇ ಇಡಿಸಿದ್ದೆ. ಆ್ಯಂಡ್ ಇವಾಗ ಫೈನಲಿ ಎಲ್ಲ ಬ್ಲೌಸ್ನು ತೊಗೊತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಬೇರೆ ಬೇರೆ ಪ್ಯಾಟರ್ನ್ಸಲ್ಲಿ ಸ್ಟಿಚ್ ಮಾಡಿಸಿದ್ದೀನಿ. ಬ್ಯಾಕ್ ಒಂಥರ ಡಿಫ್ರೆಂಟಾಗಿ, ಇದೊಂದು ಬ್ಲೌಸ್ನ ಸ್ಲೀವ್ಲೆಸ್ ಆಗಿ ಸ್ಟಿಚ್ ಮಾಡಿಸಿದ್ದೀನಿ. ತುಂಬ ಟೈಮ್ ಆಗಿತ್ತು ನಾನು ಸ್ಲೀವ್ಲೆಸ್ ಬ್ಲೌಸ್ ಸ್ಟಿಚ್ ಮಾಡಿಸಿರಲಿಲ್ಲ. ಸರಿ ಆಯಿತು ಮಾಡೋಣ ಅಂತ ಹೇಳ್ಬಿಟ್ಟು ಇದು ಸ್ಲೀವ್ಲೆಸ್ ಬ್ಲೌಸ್ ಸ್ಟಿಚ್ ಮಾಡಿಸಿರೋದು. ಎಲ್ಲ prince cut with padded, because ಏನು ಗೊತ್ತಾ, ಒಂಥರ ಪ್ಯಾಡೆಡ್ ಹಾಕಿದ್ರೆ ಬ್ಲೌಸ್ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ, ಫ್ರಂಟಲ್ಲೆಲ್ಲ ನೀಟಾಗಿ ಕಾಣಿಸುತ್ತೆ, ಇಲ್ಲಾಂದರೆ ಒಂಥರ ಸ್ಯಾಗಿ ಅನಿಸುತ್ತೆ. ಅದಕ್ಕೇ ಎಲ್ಲನೂ ಪ್ಯಾಡೆಡ್ ಸ್ಟಿಚ್ ಮಾಡಿಸಿದ್ದು. ಆ್ಯಂಡ್ ಈ ಒಂದು ಸ್ಯಾರಿದು ನಾನು ಈ ಸೀರೆನ ಉಟ್ಕೊಂಡಿದ್ದೆ ಗೊತ್ತಾ ನಿಮಗೆ, ಲೈಕ್ ಒಂದು ಮಿನಿ ಬಿಗ್ ರೂಟ ಮಾಡಿದ್ವಲ್ಲ ಆ ಟೈಮಲ್ಲಿ ಈ ಸೀರೆನ ಉಟ್ಕೊಂಡಿದ್ದೆ. ಬಟ್ ಬ್ಲೌಸ್ ಬೇರೆದು ಉಟ್ಕೊಂಡಿದ್ದೆ, ಅವ್ರು ಹೊಲ್ದು ಕೊಟ್ಟಿರಲಿಲ್ಲ ಅವಾಗ ಅಂತ. ಸೊ ಒಂದಿಷ್ಟು ಬ್ಲೌಸ್ ಎಲ್ಲ ಹೊಲ್ಸ್ಕೊಂಡಿದ್ದೆ. ಸೊ ಇದು ಬಂದು ಸ್ಯಾಮ್ ಬುಟೀಕ್ ಅಂತ ಇದೆ ಮಂಡ್ಯದಲ್ಲಿ, ಅಲ್ಲಿ ಹೊಲ್ಸ್ಕೊಂಡಿರೋದು. ಪ್ರೈಸ್ ಕೂಡ ರೀಸನೇಬಲಾಗಿ ಹಾಕ್ಕೊಡ್ತಾರೆ ನನಗೆ. ಸೊ ಅದಕ್ಕೆ ಇಲ್ಲೇ ಹೊಲ್ಸ್ಕೊಳ್ಳೋದು ಜಾಸ್ತಿ ನಾನು. ಬೋಸಿನಲ್ಲಿ ನೀರು ತುಂಬಿಟ್ಟು ಅದರೊಳಗೆ ಇಟ್ಟಿದ್ರು. ಆ್ಯಂಡ್ ಅದಾದಮೇಲೆ ಎಲ್ಲರದು ಊಟ ಆಗಿ ಮಲ್ಕೊಂಡ್ಮೇಲೆ ಮಕ್ಕಳನ್ನೆಲ್ಲ ಮಲಗಿಸಿದ್ಮೇಲೆ ಕೃತಿಕಾಗೆ ಈ ರೀತಿಯಾಗಿ ಮೆಹಂದಿನ ಬಿಡಿಸ್ದೆ. ಸೊ ನಮ್ಮ ನಾವು ಕೂಡ ಬಿಡ್ಸ್ ಬಿಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮಗೆ ತುಂಬ ಸಿಂಪಲಾಗಿ ಸುಮ್ಮನೆ ಈ ಥರ ರೌಂಡ್ ರೌಂಡ್ ಬರುತ್ತಲ್ಲ ಆ ಥರ ಬಿಡಿಸ್ಕೊಳ್ಳೋಣ ಅಂತ ನನ್ನ ಆಸೆ ಇತ್ತು. ಸೊ ಅದಕ್ಕೆ ಕೃತಿಕಾ ಬೇಡ, ಕರಿಯೋಣ ಬೇಕಾದರೆ ಹೊರಗಡೆಯಿಂದ ಅಂತ ಅಂದರು. ಬೇಡ ಬಿಡಿ ನಾನೇ ಬಿಡಿಸ್ತೀನಿ ಅಂತ ಹೇಳ್ಬಿಟ್ಟು ಬಿಡಿಸಿದ್ದೀನಿ. ಯಾವ ರೀತಿಯಾಗಿ ಬಂದಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇದು ಫುಲ್ ಕಂಪ್ಲೀಟಾಗಿ ನಾನೇ ಬಿಡಿಸಿರುವಂಥ ಮೆಹಂದಿ. ಅವಾಗೆಲ್ಲ ತುಂಬ ಚೆನ್ನಾಗಿ ಬಿಡಿಸ್ತಾ ಇದ್ದೆ, ಇವಾಗ ಒಂದು ಸ್ವಲ್ಪ ಸ್ಲೋ ಆಗಿಬಿಟ್ಟಿದ್ದೀನಿ.
ಹೇಗಿದೆ?
ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಹ್ಞೂ, ನಾಳೆ ನೋಡೋಣ ಕಲರ್ ಹೆಂಗೆ ಬರುತ್ತೆ.
ಓ, ಗಂಡ ಎಷ್ಟು ಪ್ರೀತಿ ಮಾಡ್ತಾನೆ ಅನ್ನೋದು ಗೊತ್ತಾಗುತ್ತೆ.
ಹೇಳ್ಬೇಕಿತ್ತು, ಇವಾಗ ಮಲ್ಕೊಂಡ್ರಲ್ಲ.
ಆ್ಯಂಡ್ ಗೈಸ್, ಇಲ್ಲಿಗೆ ಇವತ್ತಿನ ವ್ಲಾಗ್ನ ಕೂಡ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ನಮ್ಮ ತಯಾರಿ ಇತ್ತು ಬೀಗ್ರೂಟಕ್ಕೆ. ಆ್ಯಂಡ್ ನೆಕ್ಸ್ಟ್ ನಾಳೆ ಬಂದು ನಿಮ್ಮೆಲ್ಲರ ಜೊತೆ ಬೀಗ್ರೂಟದ ವ್ಲಾಗ್ನ ಶೇರ್ ಮಾಡ್ತೀನಿ. ಯಾವ ರೀತಿಯಾಗಿ ರೆಡಿ ಆಗಿದ್ವಿ ಎಲ್ಲರೂ, ಹೇಗೆ ಕಾಣಿಸ್ತಾ ಇದ್ವಿ, ಯಾವ ರೀತಿಯಾಗಿ ಫಂಕ್ಷನ್ಸ್ ಆಯಿತು, ಪ್ರತಿಯೊಂದನ್ನು ಕೂಡ ನಾಳೆ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಯಾರೆಲ್ಲ ಬಂದಿದ್ರು ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊತೀನಿ. ಸೊ ಹೀಗೆ ನೋಡ್ತಾ ಇರಿ, ನಮ್ಮ ಎಲ್ಲ ವ್ಲಾಗ್ಸ್ನು ಸಪೋರ್ಟ್ ಮಾಡ್ತಾ ಇರಿ. ಆ್ಯಂಡ್ ನಿಮ್ಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಾಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು ಏನು ಎತ್ತ. ಆ್ಯಂಡ್ ಎಸ್ ಗೈಸ್, ಇಷ್ಟೇ. ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ. ಓಕೆನಾ? ಬಾಯ್.